ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಏನಪ್ಪಾ ಇವತ್ತಿನ ವಿಷಯ ಅಂತ ಕೇಳಿದ್ರೆ, ಹೌದು ರೀ, ಬಿಪಿಎಲ್ ಕಾರ್ಡ್ ಇಪ್ಪತ್ತು ಲಕ್ಷ ಬಿಪಿಎಲ್ ಕಾರ್ಡ್ ರದ್ದಾಗ್ತಾ ಇದೆಯಂತೆ. ಯಾಕೆ ಇದು ರದ್ದಾಗ್ತಾ ಇದೆ, ಯಾವ ಕಾರಣಕ್ಕೆ ರದ್ದು ಮಾಡ್ತಾ ಇದ್ದಾರೆ, ಏನಪ್ಪಾ ಈ ವಿಷಯ, ಅಂದ್ಮೇಲೆ ಇನ್ಮೇಲೆ ಅಕ್ಕಿ ಹಣ ಬರೋದಿಲ್ವಾ, ಯಾಕೆ ಇದು ಸಡನ್ ಆಗಿ ಈ ತರ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ಕೊಡಿ. ಹಾಗೆ ಇದುವರೆಗೂ ನಾನು ಹೇಳಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಹೆಚ್ಚು ಹೆಚ್ಚು ಮಾಹಿತಿಗೆ ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಒಂದ್ ವೇಳೆ ಬೆಲ್ ಐಕಾನ್ ಒತ್ತಿದ್ದಲ್ಲಿ ಆಲ್ ಅಂತ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ. ನೀವು ಪ್ರೆಸ್ ಮಾಡಿದ್ದಲ್ಲಿ ನಾನು ಹಾಕುವ ಎಲ್ಲ ವಿಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು ಗೆಳೆಯರೆ. ಹೌದು ಗೆಳೆಯರೆ, ಇವಾಗ ನೋಡೋಣ ಏನಪ್ಪಾ ಇದು ಯಾಕೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದಾರೆ, ಅದು ಅಲ್ಲದೆ ಇದು ಲಕ್ಷ B P L ration card ರದ್ದಾಗ್ತಾ ಇದೆ ಅಂತ ಗೆಳೆಯರೆ. ಹೌದು, ಏನಪ್ಪಾ ಕಾರಣ ಅಂತ ಹೇಳಿದ್ರೆ ನೋಡಿ, ಇದ್ರ ಫಸ್ಟ್ ನಿಬಂಧನೆಗಳೇನೇನಿರ್ಬೇಕು ಅಂತ ಹೇಳ್ಬಿಡ್ತೀನಿ. ಅಂದ್ರೆ B P L ration card ಹೊಂದಿರೋರು ಏನೇನೆಲ್ಲ ಇರಬಾರ್ದು ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ನೋಡ್ಕೊಳ್ಳೋಣ. ಯಾ ಇದ್ರ ಕಂಡೀಷನ್ಸ್ ಅಂದ್ರೆ ನಿಬಂಧನೆಗಳೇನು, ಈ ಯಾವ್ದಿದ್ರೆ ಮಾತ್ರ ನಮಗೆ ಬಿ ಪಿ ಎಲ್ ಸಿಗುತ್ತೆ, ಏನಕ್ಕೆ ಬಿ ಪಿ ಎಲ್ ಕಾರ್ಡ್ ಎಲ್ಲರದು ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ, ಎಲ್ಲರದು ರದ್ದಾಗ್ತಾ ಇಲ್ಲ ಗೆಳೆಯರೆ. ಏನಪ್ಪ ಕಂಡೀಷನ್ ಅಂತ ಹೇಳಿದ್ರೆ, ಫಸ್ಟಿಗೆಲ್ಲ ಏನಿರ್ತಾ ಇತ್ತು, ಒಂದು ಮನೆಯಲ್ಲಿ ಯಾರ್ದು ರೇಷನ್ ಕಾರ್ಡ್ ಹೆಸರಲ್ಲಿ ಇರ್ತಾ ಇತ್ತು ಅವ್ರು ಮಾತ್ರನೇ ರೆಕಗ್ನೈಸ್ ಮಾಡ್ತಾ ಇದ್ರು. ಆದ್ರೆ ಇವಾಗ ಆ ಥರ ಇಲ್ಲ ಗೆಳೆಯರೆ. ಯಾರಾದ್ರೂ ಒಬ್ರು ಆ ಮನೆಯಲ್ಲಿ ಎಂಪ್ಲ ಗೌರ್ಮೆಂಟ್ ಎಂಪ್ಲಾಯ್ ಇದ್ರೂ ಸಹ ಫಸ್ಟಿಗೆ ಗೊತ್ತಾಗ್ತಾ ಇರ್ಲಿಲ್ಲ, ಬರ್ತಾ ಇತ್ತು. ಆದ್ರೆ ಇವಾಗ ಆ ಥರ ಇಲ್ಲ. ಒಂದು ಮನೆಯಲ್ಲಿ ಯಾರಾದ್ರೂ ಟ್ಯಾಕ್ಸ್ ಕಟ್ತಾ ಇದ್ದೂನು ಅವ್ರದ್ದು ಸಹ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಎಲ್ಲ ಪರಿಶೀಲನೆ ಮಾಡಿಬಿಟ್ಟು ಯಾರಾದ್ರೂ ಒಂದು ಮನೆಯಲ್ಲಿ ರೇಷನ್ ಕಾರ್ಡ್ ಹೆಸರು ಹೊಂದಿದ್ರು ಸಹ, ಅಂದ್ರೆ ನೋಡಿ ಇವಾಗ ನಮ್ಮ ತಾಯಿ ಹೆಸರಲ್ಲಿದೆ, ನನ್ನ ಹೆಸರಲ್ಲಿಲ್ಲ ಬಿಡು ಪರವಾಗಿಲ್ಲ, ನಾ ಗೊತ್ತಾಗಲ್ಲ ಅಂತ ಹೇಳಿ ಎಷ್ಟೋ ಜನ ಆ್ಯಡ್ ಮಾಡಿರ್ತೀರಾ. ಆದ್ರೆ ನೋಡಿ ಇವಾಗ ಗೌರ್ಮೆಂಟ್ ಅದಕ್ಕೆ ಅಂತಾನೆ ಸಹ ಪ್ರೈವೇಟ್ ಏಜೆನ್ಸಿನ ಇಟ್ಟಿದಾರಂತೆ ಇದನ್ನೆಲ್ಲ ಕಂಡುಹಿಡಿಯಕ್ಕೆ. ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇರ್ತಾರೋ, ಒಂದು ಮನೆಯಲ್ಲಿ ಯಾರಾದ್ರೂ ಬೇರೆಯವ್ರು ಕಟ್ತಾ ಇದ್ರು ಸಹ ಆ ಮನೆಯ ration card B P L card ಇಂದ ಎ ಪಿ ಎಲ್ ಕಾರ್ಡ್ಗೆ ಟರ್ನ್ ಆಗುತ್ತೆ. ಒಂದು ವ್ಯಕ್ತಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾರೋ ಆ ವ್ಯಕ್ತಿಯವರಿಗೆ ಏಳೂವರೆ ಎಕರೆ ಜಮೀನ್ ಮೇಲೆ ಇರಬಾರ್ದಂತೆ. ಹಾಗೆ ಯಾವುದೇ ತರ ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರ್ದು, ಟ್ಯಾಕ್ಸ್ ಕಟ್ತಾ ಇರಬಾರ್ದು. ಹಾಗೆ ಅವ್ರ ಹತ್ರ ಯಾವುದೇ ತರ ಓನ್ ವೆಹಿಕಲ್, ಅಂದ್ರೆ ಓನ್ ವೆಹಿಕಲ್ ಅಂತ ಹೇಳಿದ್ರೆ ಓನ್ ಕಾರ್ಸ್, ಐಷಾರಾಮಿ ಕಾರ್ಗಳು ಆ ಥರ ಯಾವುದೂ ಇರಬಾರ್ದು. ಇದ್ರೂ ಸಹ ಅವರು ಉದ್ಯೋಗಕ್ಕೋಸ್ಕರ ಅಂದ್ರೆ ಎಲ್ಲೋ ಬೋರ್ಡ್ ಆಗಿದ್ರೆ ಪರವಾಗಿಲ್ಲ, ವೈಟ್ ಬೋರ್ಡ್ ಅನ್ನ ಓಡಿಸ್ತಾ ಇದ್ರೆ ಅಂತವ್ರಿಗೂ ಸಹ ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡ್ತಾ ಇದ್ದಾರೆ. ಹಾಗೆ ಅವರ ವಾರ್ಷಿಕ ಇನ್ಕಮ್ ಹೇಗಿರ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರದ ಮೇಲೆ ದಾಟಬಾರ್ದಂತೆ. ನೋಡಿ, ಅದು ಫುಲ್ ಎಲ್ಲರದು ಸೇರಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ದಾಟಬಾರ್ದಂತೆ. ಹಾಗಿದ್ರೆ ಹೇಗಾಗುತ್ತೆ, ಒಂದ್ ಮನೆಯಲ್ಲಿ ನಾಲ್ಕೈದು ಜನ ಇದ್ರು ಅಂತ ಹೇಳಿದ್ರೆ ಅವ್ರದ್ದು ಅಷ್ಟುದನ್ನು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ದಾಟಿದ್ರೆ ಬಿ ಪಿ ಎಲ್ ಕಾರ್ಡ್ ಬರಲ್ವಂತೆ. ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ನೀವೇ ಹೇಳಿ, ಒಂದ್ ಲಕ್ಷದ ಇಪ್ಪತ್ತು ಸಾವಿರನ ವರ್ಷಕ್ಕೆ ಮೇಲಿದ್ದವ್ರಿಗೆ ಕೊಡಲ್ಲ ಅಂತ ಹೇಳ್ತಾರೆ. ಇವಾಗ ಒಬ್ರು ಸಂಬಳ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಮನೇಲಿರೋರು ಅಷ್ಟು ಕೆಲ್ಸಕ್ಕೆ ಹೋದ್ರೂ ಸಹ ಮನೆ ನಿಭಾಯಿಸೋದು ಕಷ್ಟ ಆಗಿರುತ್ತೆ. ಅವ್ರದ್ದು ಅಷ್ಟುದನ್ನು ಸಹ ಸೇರಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರದ ಮೇಲೆ ಆಗ್ಬಾರ್ದು ಅಂತ ಹೇಳಿದ್ರೆ, ಹಂಗಿದ್ಮೇಲೆ ಯಾರಿಗೂ ಬಿ ಪಿ ಎಲ್ ಇದೇನೆ ಆಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗಿನ ಇರೋ ರೇಟ್ಗೆ ಎಲ್ಲದನ್ನು ಎಲ್ಲ ಜಾಸ್ತಿ ಇದೆ. ಹಂಗಿದ್ಮೇಲೆ ಒಂದ್ ಲಕ್ಷ ಅನ್ನೋದು ಏನೂ ಅಲ್ಲ ಅಲ್ವಾ ಗೆಳೆಯರೆ? ಈಗ ಒಬ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದ್ರೆ ಅದು ಓಕೆ, ಆದ್ರೆ ಮನೆ ಅಷ್ಟೂ ಸೇರಿ ದುಡಿದ್ರು ಸಹ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆಗಿರಬಾರ್ದು ಅಂತ ಹೇಳೋದು ಇದೆಷ್ಟು ಮಟ್ಟಿಗೆ ಸರಿ ಅಲ್ವಾ ಸ್ನೇಹಿತರೆ? ಅದು ನನಗೆ ಅನ್ಸೋ ಪ್ರಕಾರ ಇದು ಸರಿಯಲ್ಲ ಅಂತ ಅನ್ಸುತ್ತೆ. ನಿಮ್ಮ ಅನಿಸಿಕೆನ ನನಗೆ ಮೆಸೇಜ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಇನ್ನೊಂದು, ಈಗ ಯಾರಾದ್ರೂ ಹೊಸದಾಗಿ ಈಗ ಏನಾದ್ರೂ ಮದ್ವೆ ಆಗಿ ಹೊಸದಾಗಿ ನಾವು ಹೆಸರನ್ನ ಸೇರ್ಪಡೆ ಮಾಡಬೇಕು ಅಂದ ವೇಳೆ, ಅಥವಾ ಏನಾದ್ರೂ ಹೆಸರು ಏನಾದ್ರು ತಿದ್ದುಪಡಿ ಮಾಡ್ಬೇಕಂದ ವೇಳೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ತೀರೋಗಿ ಅವ್ರ ಹೆಸರನ್ನ ತೆಗಿಬೇಕು ಅಂದ ವೇಳೆ, ಆತರ ಏನಾದ್ರೂ ಕರೆಕ್ಷನ್ಸ್ ಏನಾದ್ರು ಇದ್ರೆ ನೋಡಿ, ಈ ತಿಂಗಳು ಹದಿನೈದು ಅಂತ ಹೇಳಿದ್ರು, ಅಲ್ಲಿ ಈ ಸೆಪ್ಟೆಂಬರ್ ಹದಿನೈದರಿಂದ ಮೂವತ್ತನೇ ತಾರೀಕು ಒಳಗೆ ಒಂದು ದಿನ ಅವರು ನಿಗದಿ ಮಾಡ್ತಾರಂತೆ. ಆ ಒಂದು ದಿನ ಏನೇ ತಿದ್ದುಪಡಿ ಮಾಡಿಸದಿದ್ರು ಮಾಡಿಸ್ಬೋದಂತೆ. ಒಂದೇ ದಿನ ಸ್ನೇಹಿತರೆ ನೋಡಿ, ಅದನ್ನು ಹೇಳ್ತಾ ಇದೀನಿ, ಒಂದೇ ದಿನದಲ್ಲಂತೆ. ಹಾಗೆ ಅವತ್ತೇ ಏನಾದ್ರು ಹೊಸದಾಗಿ ಅರ್ಜಿನ ಸಲ್ಲಿಸೋರು ಅವತ್ತೇನೆ ಸಲ್ಲಿಸಬಹುದಂತೆ, ಹೊಸದಾಗಿ ಸೇರ್ಪಡೆ ಮಾಡೋರು ಸಹ ಅವತ್ತೇನ ಅರ್ಜಿಯನ್ನು ಹಾಕ್ಬೋದಂತೆ ನೋಡಿ. ಆದ್ರೆ ಒಂದೇ ದಿನ ಗೊತ್ತಿಲ್ಲ ಗೆಳೆಯರೆ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಇದು ಗೌರ್ಮೆಂಟ್ ಅಪ್ಪಿ ತಪ್ಪಿನೂ ಒಂದೇ ದಿನದಲ್ಲಿ ಯಾವ ಕೆಲಸನೂ ಆಗೋ ಚಾನ್ಸೇ ಇಲ್ಲ ಅಲ್ವಾ? ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ತಂಬ್ ಬರ್ತಾ ಇಲ್ಲ, ಅದ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೀಸನ್ಸ್ ಹೇಳೇ ಹೇಳ್ತಾರೆ. ಆದ್ರೂ ಗೊತ್ತಿಲ್ಲ ಇದು ಹೆಂಗೆ ಒಂದಿನ ಅಂತ ಹೇಳ್ಬಿಟ್ಟು ಯಾವ ಲೆಕ್ಕದಲ್ಲಿ ಹೇಳ್ತಾ ಇದಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕಾಗಿದೆ. ಹಾಗೆ ನೀವು ನೋಡಿ ಮನೆಯಲ್ಲೇ ಸಹ ಕೂತ್ಕೊಂಡು ರೇಷನ್ ಕಾರ್ಡು ನಿಮ್ದು ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತನೂ ಸಹ ನೋಡ್ಬೋದು ಗೆಳೆಯರೆ. ನಿಮಗೆ ಏನಾದ್ರೂ ಅದ್ರ ಬಗ್ಗೆ ಹೌದು ಮೇಡಮ್ ನಾವೇನಾದ್ರೂ ತಿಳ್ಕೊಬೇಕು ಅಂತ ಹೇಳಿ ನಿಮಗೆ ಅನ್ಸಿದ್ರೆ ನನಗೆ ಹೇಳಿ, ನಾನು ಅದನ್ನು ಸಹ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ನೋಡಿ ಗೆಳೆಯರೆ, ನನಗೆ ಅನಿಸ್ತಾ ಇರೋದು ಇಷ್ಟು ದಿನ ಬಿಟ್ಬಿಟ್ಟು ಇವಾಗ ರೇಷನ್ ಕಾರ್ಡು ತಿದ್ದುಪಡಿ ಅದು ಇದು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಇವಾಗ ನೋಡಿದ್ರೆ ದುಡ್ಡಿಲ್ಲ, ಗೃಹಲಕ್ಷ್ಮಿದು ಹಣ ಬರ್ತಾ ಇಲ್ಲ, ಕೊಡಕ್ ಆಗ್ತಾ ಇಲ್ಲ ಅಂತಾನೂ ಹೇಳ್ತಾ ಇದ್ದಾರೆ, ಕೊಡ್ತೀವಿ ಅಂತಾನೂ ಹೇಳ್ತಾ ಇದ್ದಾರೆ, ಕೊಡಲ್ಲ ಅಂತಾನೂ ಹೇಳ್ತಾ ಇಲ್ಲ ಅಲ್ವಾ? ಕೊಡ್ತೀವಿ, ಒಂದೇ ಸತಿ ಹಾಕ್ತೀವಿ ಅಂತಾನೂ ಹೇಳ್ತಾ ಇದ್ದಾರೆ, ಈ ತಿಂಗಳು ಕೊನೆಯಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಹೇಳಿದ್ದಾರೆ. ಅದ್ರದ್ದು ನೋಡ್ ನೋಡ್ಬೇಕಾಗತ್ತೆ. ಅದನ್ನು ಈಗ ಏನಾದ್ರು ನಾವು ಈ ತಿಂಗಳು ಹಾಕ್ಲಿಲ್ಲ ಅಂತ ಹೇಳಿದ್ರೆ ಇದನ್ನು ಸೇರಿಸಿ ಮುಂದಿನ ತಿಂಗಳು ಆರ್ ಸಾವಿರ ರೂಪಾಯಿ ಮೂರ್ ಕಂತಿನ ಒಂದೇ ಒಂದೇ ಸತಿ ಹಾಕ್ತೀವಿ ಅಂತಾನೂ ಸಹ ಹೇಳ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ? ಅಂದಾಗ ಈ ತಿಂಗಳು ಬರೋದು ಡೌಟೇನೆ. ಅದ್ ಅದು ಬಿಡಿ ಹೋಗ್ಲಿ. ಈಗ ಏನಕ್ಕಪ್ಪ ನಾ ಗೃಹಲಕ್ಷ್ಮಿದು ಹೇಳ್ದೆ ಅಂತ ಹೇಳಿದ್ರೆ ನೋಡಿ, ಗೃಹಲಕ್ಷ್ಮಿದಕ್ಕೆ ಯಾವ್ದ್ರ ಮೇಲೆ ತಗೊಂತಾ ಇದಾರೆ? Ration card B P L ಇದ್ರ ಮೇಲೆನೆ ಇದ್ ಮಾಡ್ಕೊಂತಾ ಇರೋದು ಅಲ್ವಾ? ಅದ್ರಲ್ಲಿ ಏನಾದ್ರು ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದು ಬಿ ಪಿ ಎಲ್ ಕಾರ್ಡ್ ರದ್ದಾದ್ರೆ ಆಟೋಮೆಟಿಕ್ ಆಗಿ ಗೃಹಲಕ್ಷ್ಮಿದಿರಲ್ಲ ಅಲ್ವಾ? ಸೊ ಅಲ್ಲಿಗೂ ಇದು ಅನ್ನಭಾಗ್ಯದ್ದು ಏನ್ ಅಮೌಂಟ್ ಆಗ್ತಾ ಇದ್ರು ಅದನ್ನು ಇವಾಗ ಕಟ್ಟು, ಅದ್ರ ಜೊತೆಗೆ ಗೃಹಲಕ್ಷ್ಮಿದು ಅಲ್ಲಿಂದ ಕಟ್ಟಾದ್ರೆ ಇಲ್ಲೂ ಗೃಹಲಕ್ಷ್ಮಿದು ಕೊಡ್ಬೇಕಾಗಿರೋದು ಉಳಿಯುತ್ತೆ ದುಡ್ಡು ಅಲ್ವಾ ಗೆಳೆಯರೆ? ನೋಡಿ, ಒಂದು ಅದಕ್ಕೋಸ್ಕರನೇ ಇದರಿಂದನೇ ಅದನ್ನ ಎಲ್ಲದನ್ನು ಡಿಡಕ್ಟ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಹೌದು, ಇದು ಮಾಡ್ತಾ ಇರೋದು ತಪ್ಪಂತ ಅಲ್ಲ, ಮಾಡ್ತಾ ಇರೋದು ಒಳ್ಳೇದೇ. ಆದ್ರೆ ನಿಜವಾಗ್ಲೂ ಸಹ ಬಡವರು ಇರ್ತಾರಲ್ಲ ಅಂತವ್ರಿಗೆ ಇವರು ಕಟ್ ಮಾಡ್ದೇನೆ ಕೊಟ್ರೆ ಪರವಾಗಿಲ್ಲ. ಏನಾದ್ರೂ ನಿಜವಾಗ್ಲೂ ಶ್ರೀಮಂತ ಆಗಿದ್ರು ಇವ್ರು ಕೊಡ್ ಅದನ್ನೆಲ್ಲ ಕಟ್ ಮಾಡ್ದಲೇನೆ ಸೇರಿಸಿ ಇನ್ನು ಇದನ್ನು ಮಾಡ್ತಾ ಇದ್ರೆ ಅದು ಎಷ್ಟು ನಿಜ ಆಗುತ್ತೆ, ಎಷ್ಟು ಸರಿ ಅನ್ಸುತ್ತೆ ಅಲ್ವಾ ಗೆಳೆಯರೆ? ಹೌದು. ಹಾಗೆ ನೋಡಿ, ಹಾಗೆ ಗೃಹಲಕ್ಷ್ಮಿ ನಾನು ಹೇಳ್ದಾಗೆ ಯಾರೆಲ್ಲ ಕಾಯ್ತಾ ಇರ್ದಿರೋ ಅವರಿಗೆಲ್ಲ ಈ ತಿಂಗಳು ಕೊನೆಯಲ್ಲಿ ಬರ್ಬೋದು, ಅಥವಾ ಈ ಕೊನೆಯಲ್ಲಿ ಬರ್ದೇ ಇದ್ರು ನಿನ್ನೆ ಏನು ಇಂಡೈರೆಕ್ಟ್ ಆಗಿ ಹೇಳಿದಾರೆ, ಈ ತಿಂಗಳು ಕೊನೆಯಲ್ಲಿ ಬರ್ದೇ ಇದ್ರೇನೆ ನಾವೇನಾದ್ರೂ ಬರ್ದೇ ನಾವು ಹಾಕದೇ ಇದ್ರೆ ಮುಂದಿನ ತಿಂಗಳು ಒಂದೇ ಸತಿ ಮೂರು ತಿಂಗಳದನ್ನ ಅಂದ್ರೆ ಆರ್ ಸಾವಿರ ರೂಪಾಯಿದನ್ನ ಫಸ್ಟ್ ಮುಂದಿನ ತಿಂಗಳು ಫಸ್ಟ್ ವೀಕ್ ಅಲ್ಲಿ ಹಾಕ್ತಿವಿ ಅಂತಾನು ಹೇಳಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಯಾವಾಗ ಹಾಕ್ತಾರೆ ಏನು ಅಂತ ಹೇಳ್ಬಿಟ್ಟು ಅವರು ಸಹ ಕನ್ಫರ್ಮ್ ಮಾಡ್ತಾ ಇಲ್ಲ. ಕನ್ಫರ್ಮ್ ಮಾಡಿದ ಕೂಡಲೇ ನಾನು ಅದನ್ನು ಸಹ ನಿಮಗೆ ತಕ್ಷಣವೇ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಅದನ್ನು ಸಹ ಈ ಒಂದು ವಿಡಿಯೋದಲ್ಲೇ ಹೇಳ್ದೆ, ಯಾಕಂದ್ರೆ ಅದಕ್ಕೋಸ್ಕರ ಮತ್ತೆ ಸಪ್ರೇಟ್ ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಗೆಳೆಯರೆ. ನೋಡಿ, ನಿಮಗೇನಾದ್ರೂ ಸಂದೇಹ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೇನಾದ್ರೂ ಹೌದು ರೇಷನ್ ಕಾರ್ಡ್ ನಮ್ದು ಆಕ್ಟಿವ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಳೋದು ಹೇಗೆ ಮೇಡಮ್ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಿಲ್ಲ ಈಗ ರೇಷನ್ ಕಾರ್ಡ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸಹ ನಮಗೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ಅದನ್ನೇ ನಿಮಗೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳ್ಕೊಡ್ತೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳುವ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿರಂತರವಾಗಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.